ಹಣ ಬದುಕಕ್ಕೆ ಹಣ ಬೇಕು. ಕೆಲವ್ರಿಗೆ ಬದುಕೇ ಹಣ ಆಗೋಗಿರುತ್ತೆ. ಹೆಣದಲ್ಲೂ ಹಣ, ಹೆಣ್ಣಲ್ಲೂ ಹಣ, ಅನ್ನದಲ್ಲೂ ಹಣ, ಸಾವಲ್ಲೂ ಹಣ. ಹಣದಿಂದ ಸುಳ್ಳು ಸತ್ಯ ಆಗುತ್ತೆ, ಸತ್ಯನೂ ಸುಳ್ಳಾಗುತ್ತೆ. ಇಲ್ಲಿ ಕೆಲವು ಅವಿವೇಕಿಗಳು ಹೆಸರು ಸೌಜನ್ಯ, ಅದು ತಮ್ಮ ವೈಯಕ್ತಿಕ ಟಾರ್ಗೆಟ್. ನಿಮ್ಮ ಪರ್ಸನಲ್ ಟಾರ್ಗೆಟ್ಗೆ, ನಿಮ್ಮ ಪರ್ಸನಲ್ ವಿಚಾರಕ್ಕೆ ಸೌಜನ್ಯನೇ ಬೇಕಾ? ಸೌಜನ್ಯ ಹೋರಾಟನ ದಿಕ್ ತಪ್ಪಿಸುವಂಥದ್ದಕ್ಕೆ ಹೆಸರಿಗೆ ಸೌಜನ್ಯ, ಏನಾಯ್ತು ಮಗಳೇ ಸೌಜನ್ಯ, ನಮ್ಮ ಮನೆ ಮಗಳು, ನಮ್ಮ ಮನೆ ಹೆಣ್ಣು ಮಗಳು, ನನ್ನ ತಂಗಿ. ಆದ್ರೆ ಧ್ವನಿ ಎತ್ತಿ ಆ ಮಗು ನ್ಯಾಯ ಕೊಡಿಸುವಂತ ಯೋಗ್ಯತೆ ಕೂಡ ಯಾರಿಗೂ ಇಲ್ಲ. ಮುಂದೆ ಬಂದು ನಿಂತ್ಕೊಂಡು ಆ ಹುಡುಗಿಗೆ ನ್ಯಾಯ ಕೊಡ್ಸೋದಕ್ಕೆ, ತನಿಖೆ ಮಾಡೋದಕ್ಕೆ ಸ್ಟ್ರಾಟಜಿ ಯೂಸ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ತನಿಖೆ ಮಾಡಿ ನಿಜವಾಗ್ಲೂ ಇರುವಂತಹ ಆರೋಪಿನ ಬಂಧಿಸಕ್ಕೆ ಯೋಗ್ಯತೆ ತಾಕತ್ ಯಾರಿಗೂ ಇಲ್ಲ. ಊಹಾಪೋಹಗಳು ಕ್ರಿಯೇಟ್ ಮಾಡ್ಕೊಳ್ತಾರಲ್ಲ, ರಿಯಾಲಿಟಿ ಮಾತಾಡೋದಕ್ಕೆ ಯಾರಿಗೂ ಬರಲ್ಲ. ಈ ಕ್ರಿಯೇಟ್ ಮಾಡ್ಕೊಳ್ತಾರಲ್ವ, ಯಾವ ರೀತಿ ಬೇಕೋ ಆ ಥರ ಬರ್ಕೊಂಡು, ಯಾವ ರೀತಿ ಬೇಕೋ ಆ ಥರ ಬಣ್ಣ ಹಚ್ಕೊಂಡು, ಅದ್ರಲ್ಲಿ ಎತ್ತಿದ ಕೈ ಕೆಲವರು. ಈಗ ಮಾಧ್ಯಮಗಳು ಹಂಗೆ ಆಗೋಗಿದೆ. ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ನಿಮಗೆ ಏನ್ ಪರ್ಸನಲ್ ಟಾರ್ಗೆಟ್ ಇದೆಯೋ ನನಗೆ ಗೊತ್ತಿಲ್ಲ. ಒಂದು ಹೆಣ್ಣು ಮಗುಗೋಸ್ಕರ ಧ್ವನಿ ಎತ್ತಿದ್ದಾರೆ, ಅದಕ್ಕೆ ಅವ್ರನ್ನ ಪರ್ಸನಲ್ ಟಾರ್ಗೆಟ್. ಇವತ್ತು ನಾನು ಧ್ವನಿ ಎತ್ತಿದ್ದೀನಿ, ನನ್ನ ಪರ್ಸನಲ್ ಟಾರ್ಗೆಟ್. ನಾಳೆ ಇನ್ನೊಬ್ರು ಯಾರೋ ಎತ್ತುತ್ತಾರೆ, ಅವ್ರದ್ದು ಪರ್ಸನಲ್ ಟಾರ್ಗೆಟ್. ಹಂಗಾದ್ರೆ ಯಾರು ಹೋರಾಟನೇ ಮಾಡಬಾರ್ದ, ಧ್ವನಿನೇ ಎತ್ತಬಾರ್ದ, ಸತ್ಯನೇ ಹೇಳ್ಬಾರ್ದ, ಸತ್ಯ ಏನಂತ ಕೇಳಬಾರ್ದ, ನಿಮ್ದೇ ಎಲ್ಲ ನಡಿಬೇಕಾ? ಅಂದ್ರೆ ಯಾರನ್ನ ಪ್ರಶ್ನೆ ಮಾಡೋ ಯೋಗ್ಯತೆನೇ ಇಲ್ಲ ನಮ್ಗೆ. ಪ್ರಶ್ನೆ ಮಾಡ್ಬಿಟ್ರೆ ಪರ್ಸನಲ್ ಟಾರ್ಗೆಟ್. ಸೌಜನ್ಯಳಿಗೆ ನ್ಯಾಯ ಕೊಡ್ಸೋದು ಯಾರು? ನೀವು ಕೊಡಿಸ್ತೀರಾ? ಸೌಜನ್ಯ ಅಂತ ಹೆಸರಲ್ಲೇ ಹಣ ಮಾಡ್ತಾ ಇರೋರು ಸೌಜನ್ಯ ನ್ಯಾಯ ನೀವು ಕೊಡಿಸ್ತೀರಾ? ಇದೇ ತರ ನೀವು ದಿಕ್ ತಪ್ಪಿಸುವಂತ ಕೆಲಸ ಪ್ರತಿಯೊಬ್ಬರಿಗೂ ಪರ್ಸನಲ್ ಟಾರ್ಗೆಟ್ ಮಾಡ್ಕೊಂಡು ಸೌಜನ್ಯ ವಿಚಾರದಲ್ಲಿ ಅನ್ಯಾಯ ಆಗಕ್ಕೆ ನ್ಯಾಯ ಕೊಡಿಸ್ತೀರಾ, ಮೋಸ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಆ ಟೈಮಲ್ಲಿ ಅದೇ ಸೌಜನ್ಯ, ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಂತ್ಕೊಳ್ತಾರೆ. ದೀಪ ಜೋರಾಗಿ ಉರಿಯೋದೇನು ಕೇಳಿ, ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರ ಮೂಳೆ ಇಲ್ದಿದ್ ನಾಲ್ಗೆಲ್ಲಿ ಏನೇನ್ ಬರ್ತಾ ಇದೆ ಅಂತ ಎಲ್ಲ ಜನಗಳಿಗೆ ತಮ್ಮ ಬಾಯಿಂದ ನೀವೇ ತಿಳಿಸ್ಕೊಡ್ತಾ ಇದ್ದೀರಾ, ನೀವೇ ತಿಳಿಸ್ಕೊಡ್ತಾ ಇದ್ದೀರಾ. ಮುಂದಿನ ದಿವಸ ಆಗುವಂತ ಬರುವಂತ ಸತ್ಯಕ್ಕೆ ನೀವೇ ದಾರಿ ಮಾಡ್ಕೊಡ್ತಾ ಇದ್ದೀರಾ. ಸುಳ್ಳನ್ನ ಸತ್ಯ ಮಾಡ್ತೀರಾ, ಬಟ್ ಸತ್ಯ ಯಾವತ್ತಿದ್ರೂ ಜಯ ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ತಾಳ್ಮೆ ಇರ್ಬೇಕಂತೆ. ಸೌಜನ್ಯ ವಿಚಾರದಲ್ಲೂ ತಾಳ್ಮೆಯಿಂದ ಹೋಗ್ತಾ ಇದೀರಿ, ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆಯಿಂದ ಹೋಗ್ತಾ ಇದೀರಿ. ಆದ್ರೆ ಕೆಲವು ಅವಿವೇಕಿಗಳು ತಮ್ಮ ಪ್ರಚಾರಕ್ಕೆ ಎಷ್ಟೋ ಇನ್ಫ್ಲೂಯೆನ್ಸ್ ಇರೋರ್ಗೆ ವಿತ್ ಡಾಕ್ಯುಮೆಂಟ್ ಇದ್ರೆ FIR ಆಗಲ್ಲ, Without document sub inspector, constable, SP, DYSP ಎಲ್ಲ ಬರ್ತಾರೆ ಅಂದ್ರೆ ಇನ್ನೆಷ್ಟು ಇನ್ಫ್ಲೂಯೆನ್ಸ್ ಪರ್ಸನು. ಈ ತರ ಎಲ್ಲ ಎಲ್ಲಾರ್ಗೂ ನ್ಯಾಯ ಸಿಕ್ಬಿಟ್ಟಿದ್ರೆ ಪಾಪ ಬಡವರೆಲ್ಲಾರು ನಿಜವಾಗ್ಲೂ ಪೊಲೀಸ್ ಸ್ಟೇಷನ್ ಮೇಲೆ, ಪೊಲೀಸರ ಮೇಲೆ ತುಂಬಾ ಗೌರವ ಇಟ್ಕೊಳ್ತಾ ಇದ್ರು. ಯಾಕೆ ಹೇಳಿ ಬಡವರು ಪೊಲೀಸ್ ಸ್ಟೇಷನ್ ಹತ್ರ ಹೋಗಲ್ಲ? ಯಾವುದೇ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ಅವ್ರಿಗೆ ಎಲ್ಲಿರುತ್ತೆ? ಹಣ ಎಲ್ಲಿಂದ ಬರುತ್ತೆ? ಕ್ವಾರ್ಟರ್ ಕೊಟ್ರೆ ಸಾಕು, ಸತ್ಯ ಹೊರಗಡೆ ಬರುತ್ತೆ. ಸೌಜನ್ಯನ ಹೆಸರಲ್ಲಿ, ಸೌಜನ್ಯಳ ಹೆಸರಿಟ್ಕೊಂಡು ಯಾರೆಲ್ಲ ಹಣ ಮಾಡ್ತಾ ಇದ್ದೀರಾ, ಯಾರೆಲ್ಲ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಾ, ಯಾರೆಲ್ಲ ಹುಡುಗಿ ಸಾವಿಗೆ ನಿಜವಾದ ಆರೋಪಿ ಯಾರಂತ ಪತ್ತೆ ಹಚ್ಚಬಾರ್ದು, ಗೊತ್ತಾಗ್ಲೇಬಾರ್ದು, ಇವನೇ ಆರೋಪಿ ಇವರೇ ಅಂತ ಹೇಳ್ಕೊಂಡಿದ್ದೀರಲ್ವಾ, ನಿಮಗೆಲ್ಲ ಅತಿ ಶೀಘ್ರದಲ್ಲೇ ಸತ್ಯ ಗೊತ್ತಾಗತ್ತೆ. ಗೊತ್ತಾಗಿದ್ದ ದಿವಸ ಸತ್ಯಕ್ಕೆ ಜಯನ, ತಮ್ಮ ಡಾಕ್ಯುಮೆಂಟ್, ತಮ್ಮ ಕ್ರಿಯೇಟಿವಿಟಿಗೆ ಜಯನ, ತಮ್ಮ ಪಬ್ಲಿಸಿಟಿಗೆ ಜಯನ ಗೊತ್ತಾಗತ್ತೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕಲ್ವಾ? ಅದು ನಾನೇ ತಪ್ಪು ಮಾಡಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಲ್ವಾ? ಕುಡ್ದೇ ಕುಡಿತಾರೆ, ಕುಡಿಸ್ತಾರೆ ದೇವರು. ಉಪ್ಪು ತಿಂದವ್ರಿಗೆ ನೀರು ಕುಡಿಸ್ತಾರೆ, ಮೋರಿ ನೀರು ಕುಡಿಸ್ತಾರೆ. ಸಮಯ ಹತ್ರ ಬಂದಿದೆ. ಉರಿಸ್ತಾ ಇದ್ದೀರಾ ದೀಪ, ಜೋರಾಗಿ ಉರಿಸ್ರಿ. ಸೌಜನ್ಯಳ ಹೆಸರಿಟ್ಕೊಂಡು ಮಾಡ್ತಾ ಇದ್ದೀರಲ್ಲ ಹಣ, ಸೌಜನ್ಯಳ ಹೆಸರಿಟ್ಕೊಂಡು ಮಾಡ್ತಾ ಇದ್ದೀರಲ್ಲ ಪರ್ಸನಲ್ ಟಾರ್ಗೆಟು, ಸರ್ವನಾಶ ಆಗಿ ಹೋಗ್ತೀರಾ.